ಇತ್ತೀಚೆಗೆ ಕೊಲೆಯಾದ ಅಂಜಲಿ ಅಂಬಿಗೇರಿ ಹತ್ಯೆಯನ್ನು ಖಂಡಿಸಿ vijayanagara ಜಿಲ್ಲಾ ಗಂಗಮತ ಸಮಾಜದ ಮುಖಂಡರು ಹಾಗೂ ಪದಾಧಿಕಾರಿಗಳು ಈ ದಿನ vijayanagara ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆ ಪ್ರತಿಭಟನೆ ನಡೆಸಿ vijayanagara ಜಿಲ್ಲಾಧಿಕಾರಿಗಳಿಗೆ ಹತ್ಯೆಯ ಆರೋಪಿಗೆ ಕಠಿಣ ಶಿಕ್ಷೆ ವಿಧಿಸಬೇಕೆಂದು ಒತ್ತಾಯಿಸಿ ಮನವಿ ಪತ್ರವನ್ನು ನೀಡಿದರು.
ಅಪರಾಧಿಗೆ ಶಿಕ್ಷೆ ಆಗಲೇಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ?
ಇದರ ಬಗ್ಗೆ ಒಂದು ವರದಿ ಈಗ Nammora Suddiಯಲ್ಲಿ ನೋಡೋಣ ಬನ್ನಿ.
ಅಂಜಲಿ ಅಂಬಿಗೇರ್ ಹತ್ಯೆ ಆರೋಪಿಗೆ ಅಪರಾಧಿಗೆ ಶಿಕ್ಷೆ ಆಗಲೇಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಅಂಜಲಿ ಅಂಬಿಗೇರ್ ಹತ್ಯೆ ಆರೋಪಿಗೆ ಶಿಕ್ಷೆ ಆಗಲೇಬೇಕು. ಯಾತಕ್ಕಾಗಿ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ನಿಜ ಶರಣ ಅಂಬಿಗರ ಚೌಡಯ್ಯನವರಿಗೆ, ನಿಜ ಶರಣ ಅಂಬಿಗರ ಚೌಡಯ್ಯನವರಿಗೆ, ಗಂಗಾ ಪರಮೇಶ್ವರಿಗೆ, ಗಂಗಾ ಪರಮೇಶ್ವರಿಗೆ. ಅಂಜಲಿ ಅಂಬಿಗೇರ್ ಹತ್ಯೆ ಆರೋಪಿಗೆ.
ಇಂಥ ಘಟನೆಗಳು ಯಾವುದೇ ಸಮಾಜದಲ್ಲಿ ಈ ರೀತಿಯಾಗಿ ಆಗಬಾರದೆಂದು Nammora Suddi ವಾಹಿನಿಯೂ ಸಹ ಕಳಕಳಿಯಿಂದ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, ಸರ್ಕಾರಕ್ಕೆ ಒತ್ತಾಯಿಸುವಂತೆ ಮನವಿ ಮಾಡುತ್ತದೆ.